ಸ್ನೇಹಿತರೆ ನಮಸ್ಕಾರ. ಭಾರತೀಯ ಚಿತ್ರರಂಗದ ಸ್ಟಾರ್ ಜೋಡಿ ಅಂತೇಳಿ ಕರೆಸ್ಕೊಳ್ಳುವಂತಹ ದೀಪಿಕಾ ಪಡುಕೋಣೆ ಮತ್ತು ranveer singh ಅವರ ಜೋಡಿಯ ಬಗ್ಗೆ ಸಾಕಷ್ಟು ಜನರಿಗೆ ಹೊಟ್ಟೆ ಕಿಚ್ಚಿದೆ. ಇವರು ಪ್ರೀತಿಸಿ ಮದುವೆ ಆದಂಥ ಪರಿ, ರಣವೀರ್ ದೀಪಿಕಾಳನ್ನು ಪ್ರೀತಿಸುವಂಥ ಪರಿ, ಇವೆಲ್ಲದರ ಬಗ್ಗೆ ಸಾಕಷ್ಟು ಜನರಿಗೆ ಜಲಸಿದೆ. ಸ್ಟಾರ್ ದಂಪತಿಯಾಗಿರುವಂತಹ ಇವರಿಬ್ಬರಿಗೂ ಕೂಡ ಒಂದಷ್ಟು ಜನರ ವಿಶಸ್ ಕೂಡ ಇರುತ್ತೆ, ಇನ್ನೊಂದಷ್ಟು ಜನರ ಹಿಡಿ ಶಾಪವೂ ಕೂಡ ಇರುತ್ತೆ. ಯಾಕಂತ ಹೇಳಿದ್ರೆ ದೀಪಿಕಾ ನಮಗೆ ಮೋಸ ಮಾಡಿದ್ಲು ಅನ್ನುವಂಥ ಒಂದು ಭಾವನೆ ಸಹಜವಾಗಿ ಇರುತ್ತೆ. ದೀಪಿಕಾ ಪಡುಕೋಣೆ ಮತ್ತು ranveer singh ಮದುವೆ ಆಗಿದ್ದೇ ಒಂದು ರೋಚಕ. ಇವರಿಬ್ಬರು ಮದುವೆ ಆದ ಬಳಿಕ ಇವರ ದಾಂಪತ್ಯ ಸುಂದರವಾಗಿ ಸುಖಮಯವಾಗಿ ಇದೆ ಅನ್ನೋದು ಎಲ್ಲರ ಭಾವನೆ. ಆದರೆ ಇತ್ತೀಚೆಗೆ ಒಂದು ಸುದ್ದಿ ಭಾರಿ ವೈರಲ್ ಆಗ್ತಿದೆ. ಅದೇನು ಅಂತ ಹೇಳಿದ್ರೆ, ranveer singh ಮತ್ತು ದೀಪಿಕಾ ಇಬ್ಬರು ಕೂಡ ಬೇರೆ ಆಗಿದ್ದಾರೆ. ಇಬ್ಬರ ನಡುವೆ ವೈಮನಸ್ಸು ಸೃಷ್ಟಿಯಾಗಿದೆ. ಈ ಕಾರಣಕ್ಕೋಸ್ಕರ ಮದುವೆ ಫೋಟೋಗಳನ್ನು ಡಿಲೀಟ್ ಮಾಡಿದ್ದಾರೆ ranveer singh. ಈಕೆಯ ಜೊತೆಗೆ, ಯಾರು ದೀಪಿಕಾ ಜೊತೆಗೆ ಕಿರಿಕನ್ನ ಮಾಡಿಕೊಂಡು ಎಲ್ಲ ಮದುವೆ ಫೋಟೋಗಳನ್ನು ಇಲ್ಲಿ ಡಿಲೀಟ್ ಮಾಡಿದ್ರು ranveer singh ಅನ್ನುವಂತಹ ಒಂದಷ್ಟು ವಿಚಾರಗಳು ಭಾರಿ ಚರ್ಚೆ ಆಗ್ತಿದ್ವು. ದೀಪಿಕಾ ಪಡುಕೋಣೆ ಜೊತೆಗಿನ ಫೋಟೋಸ್ಗಳನ್ನು ಕೂಡ ranveer singh ಅಳಿಸಿ ಹಾಕಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ವೈರಲ್ ಆಗಿತ್ತು. ಅವರ ಈ ನಿರ್ಧಾರಕ್ಕೆ ಕಾರಣ ಏನು ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಫ್ಯಾನ್ಸ್ ತುಂಬಾ ಪ್ರಯತ್ನವನ್ನು ಪಟ್ಟಿದ್ರು. ಇತ್ತೀಚೆಗೆ ದೀಪಿಕಾ ರಣವೀರ್ ನಡುವೆ ದೊಡ್ಡ ಮಟ್ಟದಲ್ಲಿ ಜಗಳ ಆಗಿರಬಹುದು ಅಂತ ಹೇಳ್ಬಿಟ್ಟು ಕೆಲವರು ಅಂದಾಜನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ಇವರಿಬ್ಬರು ಕೂಡ ಶೀಘ್ರದಲ್ಲೇ ಶೀಘ್ರದಲ್ಲೇ ದೂರ ಆಗ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದರೆ ಇವೆಲ್ಲದಕ್ಕೂ ಕೂಡ ಈಗ ಒಂದು ರೀತಿಯಲ್ಲಿ ಕ್ಲಾರಿಫಿಕೇಶನ್ ಕೊಡುವಂಥ ರೀತಿಯಲ್ಲೇ ranveer singh ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ದೀಪಿಕಾ ಕೂಡ ತಮ್ಮ ಮೇಲೆ ಬಂದಿರುವಂತಹ ಅಥವಾ ತಮ್ಮ ದಾಂಪತ್ಯದ ಮೇಲೆ ಬಂದಿರುವಂತಹ ರೂಮರ್ಸ್ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ, ಒಂದು ಹಿಂಟನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಕೂಡ ಇವರಿಬ್ರು ದೂರ ಆಗ್ತಿದ್ದಾರಾ? ಇವರ ಬಾಳಲ್ಲಿ ನಿಜವಾಗ್ಲೂ ಕೂಡ ಭಿನ್ನಾಭಿಪ್ರಾಯ, ಭಿನ್ನಮತ ಮೂಡಿದ್ಯಾ? ಹಳಿ ತಪ್ಪಿದ್ಯಾ ಇವರ ಸಂಸಾರದ ಒಂದು ಕೊಂಡಿ? ಇವೆಲ್ಲದರ ಬಗ್ಗೆ ನಿಮ್ಮ ಮುಂದೆ ಮಾಹಿತಿಯನ್ನು ಇಡ್ತಾ ಹೋಗ್ತೀನಿ. ಜೊತೆಗೆ ಇದರ ಬಗ್ಗೆ ಪಕ್ಕ ಏನು ಫ್ಯಾಕ್ಟ್ ಚೆಕ್ಕನ್ನು ಮಾಡಿ ಪಕ್ಕ ಇನ್ಫಾರ್ಮೇಷನ್ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಲಿವುಡ್ನ ಕ್ಯೂಟ್ ಕಪಲ್ ಅಂತ ಹೇಳಿ ಕರೆಸ್ಕೊಳ್ಳುವಂತಹ ranveer singh ಮತ್ತು ದೀಪಿಕಾ ಪಡುಕೋಣೆ ಅವರು ಮೊದಲ ಮಗುವಿನ ಆಗಮನದ ನಿರೀಕ್ಷೆಯಲ್ಲಿ ಇದ್ದಾರೆ. ಈ ನಡುವೆ ಈ ದಂಪತಿ ನಡುವೆ ಕಿರಿಕ್ ಆಗಿರಬಹುದೇ ಎನ್ನುವಂಥ ಅನುಮಾನ ಮೂಡ್ತಾ ಇದೆ. ಅದಕ್ಕೆ ಕಾರಣ ಆಗಿರೋದು ranveer singh ಅವರ ಇತ್ತೀಚಿನ ನಡೆ. ಹೌದು, ranveer singh ಅವರು ಹೇಳಿ ಕೇಳಿ ಸ್ವಲ್ಪ ಫ್ಲರ್ಟಿ. ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಅಥವಾ ಯಾವುದೇ ಸ್ಟೇಜ್ ಇವೆಂಟ್ಗೆ ಹೋದರೂ ಕೂಡ ಅಲ್ಲಿ ಸ್ವಲ್ಪ ಫ್ಲರ್ಟ್ ಮಾಡ್ತಾರೆ. ಆದರೆ ದೀಪಿಕಾಳನ್ನು ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ. ದೀಪಿಕಾ ಕೂಡ ranveer singh ಅಂತ ಹೇಳಿದ್ರೆ ಜೀವವನ್ನು ಬಿಡ್ತಾರೆ. ಇವರ ಮುಂಚಿನ ಜೀವನ ಹೇಗೆ ಇದ್ರೂ ಕೂಡ ಇತ್ತೀಚೆಗೆ ಅವರಿಬ್ಬರು ಕೂಡ ತುಂಬ ಅನ್ಯೋನ್ಯವಾಗಿದ್ದಾರೆ. ಪರಸ್ಪರ ಒಬ್ಬರನ್ನೊಬ್ಬರು ಗೌರವಿಸ್ತಾರೆ, ಪ್ರೀತಿಸ್ತಾರೆ ಮತ್ತು ಇಷ್ಟಪಡ್ತಾರೆ.
ಇಬ್ಬರು ಕೂಡ ಅನ್ಯೋನ್ಯತೆಯಿಂದನೇ ಮೊದಲ ಮಗುವನ್ನು welcome ಮಾಡಬೇಕು ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರು. ಈ ಸಂದರ್ಭದಲ್ಲಿ ಒಂದು ಸುದ್ದಿ ಭಾರಿ ವೈರಲ್ ಆಗಿತ್ತು, ಭಾರಿ ಚರ್ಚೆಗೂ ಕೂಡ ಕಾರಣ ಆಗಿತ್ತು. ಅದೇನು ಅಂತ ಹೇಳಿದ್ರೆ, ತಮ್ಮ ಇನ್ಸ್ಟಾಗ್ರಾಮ್ನಲ್ಲಿ ಇದ್ದಂತಹ ಮದುವೆಯ ಫೋಟೋಗಳನ್ನು ranveer singh ಎಲ್ಲವನ್ನು ಕೂಡ ಡಿಲೀಟ್ ಮಾಡಿದ್ದಾರೆ ಅನ್ನೋದು. ಇದರಿಂದ ಅಭಿಮಾನಿಗಳಿಗೆ ಬೇಸರ ಕೂಡ ಆಗಿತ್ತು. ದೀಪಿಕಾ ಪಡುಕೋಣೆ ಅವರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ನೀಡದೆ ಸೈಲೆಂಟ್ ಆಗಿ ಇದ್ರು. ಹೀಗಾಗಿ ಇದರ ಕಾರಣ ಏನು ಅನ್ನುವಂಥ ಕುತೂಹಲ ಪರಸ್ಪರ ಎಲ್ರಿಗೂ ಕೂಡ ಇತ್ತು. ಮತ್ತೊಂದು ಕಡೆ ಇವರಿಬ್ಬರು ಕೂಡ ಪರಸ್ಪರ ಪ್ರೀತಿಸಿ ಮದುವೆ ಆದವರು. ದೀಪಿಕಾ ಪಡುಕೋಣೆ ಮತ್ತು ranveer singh 2018ರ ನವೆಂಬರ್ನಲ್ಲಿ ಇಟಲಿಯಲ್ಲಿ ಮದುವೆಯನ್ನು ಮಾಡಿಕೊಂಡಿದ್ರು. ಬಾಲಿವುಡ್ನಲ್ಲಿ ಇಬ್ಬರು ಕೂಡ ಬಹುಬೇಡಿಕೆಯ ಕಲಾವಿದರಾಗಿ ಮಿಂಚುತ್ತಿರುವಂಥ ಸಂದರ್ಭ ಇದು. ಈಗ ಇವರು ಮಗು ಪಡೆಯುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ranveer singh ಅವರು ಮದುವೆಯ ಫೋಟೋಗಳನ್ನು ಡಿಲೀಟ್ ಮಾಡೋದಕ್ಕೆ ಕಾರಣ ಏನು ಅನ್ನೋದು ಎಲ್ಲರ ಕುತೂಹಲ ಆಗಿತ್ತು. ranveer singh ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆಕ್ಟಿವ್ ಆಗಿರ್ತಾರೆ. ಇವರ ಇನ್ಸ್ಟಾಗ್ರಾಮ್ ಖಾತೆಯ ಮೇಲೆ ಕಣ್ಣಾಡಿಸಿದಂಥ ಅಭಿಮಾನಿಗಳಿಗೆ ಅಚ್ಚರಿ ಕಾದಿತ್ತು. 2023ರ ಜನವರಿಗಿಂತನೂ ಕೂಡ ಹಿಂದಿನ ಫೋಟೋಗಳು ಮತ್ತು ಇವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಇದ್ದಂತಹ ಕೆಲವೊಂದಷ್ಟು ಇಂಪಾರ್ಟೆಂಟ್ ಫೋಟೋಸ್ಗಳು ಕಾಣಿಸ್ತಿಲ್ಲ ಅನ್ನೋದು ಅಭಿಮಾನಿಗಳ ಬೇಸರ ಮತ್ತು ಕುತೂಹಲದ ಕಾರಣ ಕೇಂದ್ರಬಿಂದು ಆಗಿತ್ತು. ತಂದೆ ಆಗ್ತಿರುವಂಥ ಸಂದರ್ಭದಲ್ಲಿ ಅವರು ಪತ್ನಿಯ ಜೊತೆಗೆ ಜಗಳವನ್ನು ಮಾಡಿಕೊಂಡಿದ್ದಾರಾ ಅನ್ನುವಂಥ ಅನುಮಾನವೂ ಕೂಡ ಕಾಡೋಕೆ ಶುರುವಾಗಿತ್ತು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಂತ ಹೇಳಿದ್ರೆ, ranveer singh ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ದೀಪಿಕಾ ಜೊತೆಗಿನ ಬೇರೆ ಫೋಟೋಗಳು ಹಾಗೇ ಇದ್ವು. ಆದ್ದರಿಂದ ಇವರ ನಡುವೆ ಬಿರುಕು ಮೂಡಿದೆ ಅನ್ನುವಂಥ ವಾದದಲ್ಲಿ ಅರ್ಥವಿಲ್ಲ ಅಂತಲೂ ಕೂಡ ಒಂದಷ್ಟು ಅಭಿಮಾನಿಗಳು ಕಮೆಂಟ್ಸನ್ನು ಮಾಡ್ತಾಯಿದ್ರು. ತಾಂತ್ರಿಕ ಕಾರಣದಿಂದ ಹಳೆ ಫೋಟೋಗಳು ಕಾಣಿಸಿರದೇ ಇರಬಹುದು ಅಂತಲೂ ಕೂಡ ಕೆಲವರು ಹೇಳ್ತಾರೆ. ಈ ಬಗ್ಗೆ ranveer singh ಪ್ರತಿಕ್ರಿಯೆಯನ್ನು ನೀಡಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ನಿರೀಕ್ಷೆಯನ್ನು ಮಾಡ್ತಾಯಿದ್ರು. ಯಾಕಂತ ಹೇಳಿದ್ರೆ, ಹೇಳಿ ಕೇಳಿ ದೀಪಿಕಾ ಪಡುಕೋಣೆ ನಮ್ಮ ಕರ್ನಾಟಕದ ಹೆಣ್ಣುಮಗಳು, ಒಬ್ಬ ಸೂಪರ್ ಸ್ಟಾರ್ ನಟಿ. ಇಂತಹ ನಟಿಗೆ ಈ ರೀತಿ ಆಗಬಾರ್ದು ಅನ್ನೋದು ಎಲ್ಲರ ಭಾವನೆ ಆಗಿತ್ತು. ಜೊತೆಗೆ ranveer singh ಕೂಡ ತುಂಬ ಜೋಯಲ್ ವ್ಯಕ್ತಿ, ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿ ಅನ್ನೋದು ಎಲ್ಲರ ಭಾವನೆ. ಹೀಗಾಗಿ ಇಂಥವ್ರಿಗೆ ಹೀಗಾಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಭಾವಿಸಿದ್ರು. ಹೀಗಾಗಿ ಸದ್ಯ ಪಠಾಣ್ ಬಿಡಗಿ ಕನ್ನಡತಿ ದೀಪಿಕಾ ಪಡುಕೋಣೆಯ ಗರ್ಭಧಾರಣೆಯ ವಿಚಾರ ಹಾಟ್ ಟಾಪಿಕ್ ಆಗಿದೆ. ಇದಕ್ಕೆ ಕಾರಣ ಮಗುವಿನ ನಿರೀಕ್ಷೆಯಲ್ಲೇ ಅಂತ ಜೋಡಿಯು ಸಖತ್ತಾಗಿ ಆಘಾತಕಾರಿ ವಿಷಯವೊಂದು ನಡೆದಿದೆ ಅನ್ನುವಂತಹ ಆಘಾತದ ನಡುವೆ ಒಂದಷ್ಟು ಆಲೋಚನೆಯಲ್ಲೂ ಕೂಡ ಬಿದ್ದಿತ್ತು. ranveer singh ಯಾವಾಗ ಇಂತಹ ಕೆಲಸವನ್ನು ಮಾಡಿದ್ರು ಅಂದರೆ ಫೋಟೋಸ್ಗಳನ್ನು ಡಿಲೀಟ್ ಮಾಡಿದ್ರು, ಆಗ ಸಾಕಷ್ಟು ಜನರಿಗೆ ಒಂದು ರೀತಿಯಲ್ಲಿ ಶಾಕ್ ಆಗಿತ್ತು. ಪದ್ಮಾವತ್ ಸೇರಿದಂತೆ ಹಲವು ಚಿತ್ರಗಳಲ್ಲಿ ಒಟ್ಟಿಗೆ ನಟಿಸಿ, ಪ್ರೀತಿಸಿ, ಜನಮೆಚ್ಚುಗೆಯನ್ನು ಗಳಿಸಿ, ನಂತರ ಪರ್ಫೆಕ್ಟ್ ಫೇರ್ ಅಂತ ಹೇಳಿ ಕರೆಸ್ಕೊಂಡು ಎಲ್ಲದೂ ಕೂಡ ಆಗಿತ್ತು. ಎಲ್ಲ ಆಗಿದ್ರು ಕೂಡ ಈಗ ಯಾಕೆ ಇವರಿಬ್ಬರು ಈ ರೀತಿಯಾದಂಥ ನಿರ್ಧಾರಕ್ಕೆ ಬಂದರು? ಇಬ್ಬರು ಕೂಡ 5 ವರ್ಷಗಳಿಗೂ ಕೂಡ ಹಾಯಾಗಿ ಸಂಸಾರವನ್ನು ಮಾಡ್ಕೊಂಡು ಬಂದಿದೆ. ಇತ್ತೀಚೆಗೆ ದೀಪಿಕಾ ಪಡುಕೋಣೆ ಗರ್ಭಿಣಿಯಾಗಿದ್ದಾರೆ. ಹೀಗೆಲ್ಲ ಇರುವಾಗ ಪತಿರಾಯ ಇದ್ದಕ್ಕಿದ್ದಂತೆ ತಮ್ಮ ಮದುವೆ ಫೋಟೋಗಳನ್ನು ಡಿಲೀಟ್ ಮಾಡ್ತಾರೆ ಅಂತ ಹೇಳಿದ್ರೆ ಏನು ಅನ್ನೋದು ಒಂದು ರೀತಿಯಲ್ಲಿ ಗೊಂದಲ ಇತ್ತು. ಇದಾದ ಮೇಲೆ ranveer singh ಒಂದು ವಿಚಾರವನ್ನು ಅವ್ರ ಗಮನಕ್ಕೆ ಇದು ಯಾವಾಗ ಹೋಯಿತು ನೋಡಿ, ಅವಾಗ ಇಮಿಡಿಯೇಟ್ಲಿ ಒಂದು ಸ್ಪಷ್ಟನೆಯನ್ನು ಕೊಡ್ತಾರೆ. ನಟನ ಇನ್ಸ್ಟಾಗ್ರಾಮ್ನಲ್ಲಿ ಹಲವಾರು ಫೋಟೋ ವಿಡಿಯೋಗಳು ಇದ್ದಂಥ ಹಿನ್ನೆಲೆಯಲ್ಲಿ 2023ರಂತ ಹಿಂದಿನ 2023ಕ್ಕಿಂತ ಹಿಂದಿನ ಫೋಟೋಗಳನ್ನು ವಿಡಿಯೋಗಳನ್ನು ಅರ್ಕೈವ್ ಮಾಡಲಾಗಿದೆ ವಿನಃ ಡಿಲೀಟ್ ಮಾಡಲಾಗಿಲ್ಲ. ಅದರಲ್ಲಿ ಮದುವೆ ಫೋಟೋ ವಿಡಿಯೋಗಳು ಇವೆ ಅಷ್ಟೇ. ಅಷ್ಟೇ ಅಲ್ಲದೆ ದೀಪಿಕಾ ಅವರ ಇನ್ಸ್ಟಾಗ್ರಾಮ್ನಲ್ಲಿ ಎಲ್ಲವೂ ಕೂಡ ಇದೆ ಅಂತಲೇ ಇಲ್ಲಿ ranveer singh ಹೇಳ್ತಾರೆ. ಇದನ್ನು ಕೇಳಿ ಸ್ಟಾರ್ ದಂಪತಿಯ ಅಭಿಮಾನಿಗಳು ನೆಮ್ಮದಿಯ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಇದೀಗ ಖುದ್ದು ರಣವೀರೇ ಈ ಸುದ್ದಿಯನ್ನು ಮತ್ತಷ್ಟು ಸ್ಪಷ್ಟಪಡಿಸಿದ್ದಾರೆ. ಆಭರಣ ಮಳಿಗೆಯೊಂದರ ಉದ್ಘಾಟನೆಯಲ್ಲಿ ಭಾಗಿಯಾಗಿದ್ದಂಥ ಅವರು ತಮಗೆ ಇಷ್ಟವಾದಂಥ ಆಭರಣಗಳ ಬಗ್ಗೆಯೂ ಕೂಡ ಮಾತನಾಡಿದ್ದಾರೆ. ಈ ವೇಳೆ ಪತ್ನಿ ದೀಪಿಕಾ ಪಡುಕೋಣೆ ಬಗ್ಗೆಯೂ ಕೂಡ ಹೇಳ್ತಾ, ದೀಪಿಕಾ ನನಗೆ ಮದುವೆ ಹಾಗೂ ನಿಶ್ಚಿತಾರ್ಥದಲ್ಲಿ ಕೊಟ್ಟಂಥ ಉಂಗುರ ನನ್ನ ಪಾಲಿನ ಅತ್ಯಂತ ಅಮೂಲ್ಯವಾದಂಥ ಆಭರಣ. ಮಾತ್ರವಲ್ಲದೆ ತಾವು ಮದುವೆಯ ಉಂಗುರವನ್ನು ಸದಾ ಧರಿಸುವುದಾಗಿಯೂ ಕೂಡ ಹೇಳಿ ಉಂಗುರವನ್ನು ಕೂಡ ಪ್ರದರ್ಶನ ಮಾಡಿದರು. ತಮ್ಮ ತಾಯಿಯ ವಜ್ರದ ಕಿವಿಯೋಲೆ ಮತ್ತು ಅಜ್ಜಿಯ ಮುತ್ತಿನ ಹಾರದೊಂದಿಗೆ ನನ್ನ ವಿಶೇಷವಾದಂಥ ಸಂಬಂಧ ಇದೆ, ಪ್ರೀತಿ ಇದೆ. ಪತ್ನಿ ಕೊಟ್ಟಿರುವಂಥ ಉಂಗುರ ಸೇರಿದಂತೆ ವಿವಿಧ ಆಭರಣಗಳ ಜೊತೆಗೆ ಭಾವನಾತ್ಮಕ ಬಂಧವನ್ನು ಹೊಂದಿರೋದಾಗಿ ಹೇಳೋದ್ರ ಮೂಲಕ ಈ ಗಾಳಿ ಸುದ್ದಿಗಳಿಗೆ ತೆರೆ ಎಳೆಯುವಂಥ ಪ್ರಯತ್ನವನ್ನು ಮಾಡಿದರು. ಸದ್ಯ ರಣವೀರ್ ಅವರು ಸಾಕಷ್ಟು ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಮತ್ತೊಂದು ಕಡೆ ದೀಪಿಕಾ ಪಡುಕೋಣೆ ಕೆಲವೊಂದಷ್ಟು ಸಿನಿಮಾಗಳಲ್ಲಿ ಮಾತ್ರ ನಟಿಸ್ತಿದ್ದಾರೆ, ಕಾರಣ ಗರ್ಭಿಣಿ ಅನ್ನುವಂಥ ಕಾರಣಕ್ಕೋಸ್ಕರ. ಇತ್ತೀಚೆಗೆ ಇನ್ನೇನು ಇನ್ನೇನು ಇವರಿಬ್ಬರು ಕೂಡ ದೂರ ಆಗ್ತಾರೆ, ದೂರ ಆಗುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ, ಜಗಳ ಆಡ್ಕೊಂಡಿದ್ದಾರೆ. ಈ ರೀತಿಯಾದಂಥ ಆರೋಪಗಳು ಅಥವಾ ರೂಮರ್ಸ್ಗಳೇನು ಹಬ್ಬಿದ್ದು ನೋಡಿ, ಇದಕ್ಕೆ ಈ ಮೂಲಕ ತೆರೆ ಎಳೆಯುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇಬ್ಬರು ಕೂಡ ತುಂಬ ಅನ್ಯೋನ್ಯವಾಗಿ ಇದ್ದೇವೆ ಎನ್ನುವಂಥ ಸಂದೇಶವನ್ನು ರವಾನಿಸಿದ್ದಾರೆ. ಈ ಮೂಲಕ ಇವರಿಬ್ಬರ ವಿರೋಧಿಗಳಿಗೂ ಕೂಡ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಂತಾಗಿದೆ. ಬಟ್ ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಈ ರೀತಿಯಾದಂಥ ಸುದ್ದಿಗಳು ವೈರಲ್ ಆಗೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಮತ್ತು ದೀಪಿಕಾ ಪಡುಕೋಣೆ ಮತ್ತು ranveer singh ಜೋಡಿಯ ಬಗ್ಗೆ ನಿಮ್ಮ ಶುಭ ಹಾರೈಕೆ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.